ಈಗ ಅನ್ನೋದು ತಡೆ ಇಡ್ರಿ. ಸೇನೆ ಜಿಲ್ಲಾಧ್ಯಕ್ಷರು. ಕಮಲ್ ನಗರ್ ಪೊಲೀಸ್ ಸ್ಟೇಷನ್ದಲ್ಲಿ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಆ, ಒಂದು ಎಸ್ ಸಿ ಎಸ್ ಟಿ ಹೆಣ್ಮಗಳು, ಎಸ್ ಸಿ ಮಾದಿಗ ಹೆಣ್ಮಗಳ ಮೇಲೆ ಒಂದು ಮೇಲ್ಜಾತಿ ಸೆಕ್ರೆಟ್ರಿ ಸಂಜಯ್ ಜೀರ್ಗಂಬ, ಚಿಮ್ಮೇಗಾಂವ್ panchayat secretary, grade two secretary ಮೇಲೆ ಪ್ರಕರಣ ಅಟ್ರಾಸಿಟಿ ಕೇಸ್ ದಾಖಲೆ ಆದ್ರೂ ಕೂಡ ಅಲ್ಲೇ ಪೊಲೀಸರು ನಿರ್ಲಕ್ಷ್ಯದಿಂದ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ, ಹಿಡ್ದಿಲ್ಲ, ಅರೆಸ್ಟ್ ಮಾಡಿದ್ದಿಲ್ಲ. ಅರೆಸ್ಟ್ ಮಾಡಿಲ್ಲ. ಅವರು ಪೊಲೀಸ್ದವ್ರು ಏನು ಹೇಳ್ತಾರೆ, ಚಾರ್ಜ್ ಶೀಟ್ ಇದ್ರಾಗ ಅವ ನಮ್ಗೆ ತಲೆ ಮರೆಸ್ಕೊಂಡನ ಅಂತ ಹೇಳ್ತಾರೆ. ಮತ್ತು ಅವ ಚಿಮ್ಮೆಗಾಂವ್ ಪಂಚಾಯತ್ದಾಗ ಡೈಲಿ ಕಂಟಿನ್ಯೂ ರೆಗ್ಯುಲರ್ ಹಾಜರಿ ಅವ. ಮತ್ತು ಒಂದು ಹಾಂ, ಅದ ರೀ.
ಅದು ನಿಮ್ಮ ಹತ್ರ ಏನಾದರೂ ಪುರಾವೆ ಇದೆನಾ?
ಒಂದು ಕಾರ್ಯನಿರ್ವಹಣಾಧಿಕಾರಿಲಿಂದ ಜಿಲ್ಲಾ ಪಂಚಾಯತ್ಲಿಂದ ನಾವು ತೆಗೆಸ್ಕೊಂಡಿದ್ದೀವಿ ರೀ. ಮತ್ತು ಅದು ಒಂದು ಹಾಜರಿ ಅವ, ಅವ್ನ ಪೇ ಸ್ಯಾಲ್ರಿ ಸರ್ಟಿಫಿಕೇಟ್ ಸ್ಯಾಲ್ರಿದು ಭೀ ಅದ ನಮ್ಮಲ್ಲಿ.
ಹ್ಞೂ.
ಇದು ಇ- ಇಲ್ಲಿವರೆಗೆ ಅವನಿಗೆ ಬಂಧಿಸಿಲ್ಲ. ಒಂದು ಕೇಸ್ ಬಾಜದ್ ಬರಿ ಆಗ್ಯದ, ಒಂದು ಅಟ್ರಾಸಿಟಿ ಕೇಸ್ ಅದ. ಕೇಸಿಂದ ಏನು ಮಹತ್ವನೇ ಇಲ್ಲ ಪೊಲೀಸ್ದವ್ರ ಬಲ್ಲಿ ಅಂತ ನಾನು ಅನಿಸಿಕೆ. ಇದು ಒಂದು ವೇಳೆ ಅವನಿಗೆ ರೀ ಮಾಡಲು ಹೋದ್ರೆ ಇದು ನಾವು ಉಗ್ರ ಹೋರಾಟ ಮಾಡಕ್ಕೆ ನಮ್ಮ ಸಂಘಟನೆಯಿಂದ ರೆಡಿ ಇದ್ದೀವಿ. ಇಡೀ ಕರ್ನಾಟಕ ತುಂಬ ರೀ, ಅಲ್ಲಿ ಬೀದರೇ ಇಲ್ಲ, ಮೂವತ್ತೊಂದು ಜಿಲ್ಲೆದಾಗೆಲ್ಲ ನಮ್ಮ ಸಂಘಟನೆದವ್ರು ಎಲ್ಲಿ ಭೀ ಸ್ಟ್ರೈಕ್ ಮಾಡಿಸ್ತೀವಿ. ನಗರ್ ಪೊಲೀಸ್ ಸ್ಟೇಷನ್ದಾಗ ನಾವು ಸುಮಾರು ಸರಿ ಹೋಗಿದ್ದೇವೆ ರೀ. ಅವ್ರು ಅವನೇ ಇಲ್ಲೇ ಡ್ಯೂಟಿ ಮಾಡತ್ತಾನ, ಅವ್ನಿಗೆ ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ ಕೇಳ ಅಂತ ಹೋದ್ರಾಗ ಕೂಡ ಅವ್ರು ಏನಂತಾರಪ್ಪ, ಅಲ್ಲೇ ಪೊಲೀಸರು, ಅಲ್ಲೇ ಸರ್ಕಲ್ ಇನ್ಸ್ಪೆಕ್ಟರ್, ಸರ್ಕಲ್ ಸಾಬರು ಅಲ್ಲಿ ಡಿ ಎಸ್ ಪಿ ರೀ, ಅವ್ರು ಸಿಕ್ಕಿಲ್ಲ ನಮ್ಗೆ, ಅವ್ರು ಸಿಕ್ಕರೆ ಹಿಡಿತೇವೆ, ಸಿಗಲ್ದೇನೆ ಹೆಂಗೆ ಹಿಡೀರಿ ಅಂತ ಅವ್ರು ಅಂತಾರೆ ಸರ್. ಅಂದಮೇಲೆ ಅವ್ರು ಕೋರ್ಟ್ದಾಗ ಜಮಾನತ್ ಹೆಂಗೆ ಮಾಡಿಸ್ಕೊಂಡ್ರು ಸಿಗಲ್ದೇನೆ? ಇದಕ್ಕೆ ನಾವು ಕೇಳಕ್ಕೆ ಹೋದ್ರೆ ನಮಗೆ ನೀವೇ ನೀವೇ ಆ ಹೆಣ್ಮಗಳಿಗೆ ಅಂದಿಸ್ ಓಡ್ಸಕ್ಕಿರಲ್ಲೇ ಸರ್ಕಲ್ ಇನ್ಸ್ಪೆಕ್ಟರ್. ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಮ್ಗೇನು
ಈ ಸಂಬಂಧದಲ್ಲಿ ಮನವಿ ಪತ್ರ.
ಒಂದು ಈ ಆ ಇವತ್ತಿನ ಡೇಟ್ದಲ್ಲಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ರಾಜ್ಭವನ್ ಬೆಂಗಳೂರು ಡಿ ಸಿ ಮುಖಾಂತರ, ಅವರ ಮುಖಾಂತರ ನಾವು ಮನವಿ ಪತ್ರ ಸಲ್ಲಿಸಿದ್ವಿ.